ಹಲೋ ಫ್ರೆಂಡ್ಸ್, ನೀವು ಎಷ್ಟೋ ಕಡೆ ಟೆಕ್ಸ್ಟ್ ಟು ಇಮೇಜ್ ಜನರೇಟ್ ಮಾಡೋದಕ್ಕೆ ಎಷ್ಟೋ AI ಟೂಲ್ಗಳನ್ನ ಹುಡುಕಿರ್ತೀರಾ, ಬಟ್ ಅವು ಎಲ್ಲೂ ಕರೆಕ್ಟಾಗಿ ಮ್ಯಾಚ್ ಆಗಿರಲ್ಲ ಮತ್ತು ತುಂಬಾ ಕಡೆ ಯೂಟ್ಯೂಬ್ನಲ್ಲಿ ಕೂಡ ಸರ್ಚ್ ಮಾಡಿರ್ತೀರಾ, ಎಲ್ಲದರಲ್ಲೂ ಕ್ರೆಡಿಟ್ಸ್ ಕೇಳ್ತಾ ಇರುತ್ತೆ. ಬಟ್ ಆದ್ರೆ ನಾನು ಇವತ್ತು ನಿಮಗೆ ಅನ್ಲಿಮಿಟೆಡ್ ಯೂಸ್ ಮಾಡೋ ಟ್ರಿಕ್ ಏನು ಅಂತ ಮತ್ತು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಜೆನ್ಯೂನ್ ಆಗಿ ನಿಮ್ಗೆ ಇಷ್ಟ ಆಗಿ ವರ್ತ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡಿರ್ತೀರಾ, ಅಟ್ ಎ ಟೈಮ್ ಅಲ್ಲಿ ಒನ್ ಪ್ರಾಂಪ್ಟ್ ಯೂಸ್ ಮಾಡಿಕೊಂಡು 4 ಇಮೇಜಸ್ ಜನರೇಟ್ ಮಾಡ್ಬೋದು. ಅದ್ರಲ್ಲಿ ನೀವು ಯಾವ ತರ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ವಿಡಿಯೋ ಶುರು ಮಾಡೋಣ. ಫಸ್ಟ್ ನಾವು ಟೆಂಪ್ ಮೇಲ್ ಅಂತ ಸರ್ಚ್ ಮಾಡಿ ಅದರಲ್ಲಿ ಫ್ರೀ ಆಗಿ ಸಿಗೋ ಮೇಲ್ ಅಕೌಂಟ್ ನ ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ Leonardo AI ಅಂತ ಸರ್ಚ್ ಮಾಡಿ. ಇದರಲ್ಲಿ ನಾವು ಈಸಿಯಾಗಿ ಇಮೇಜ್ ಜನರೇಟ್ ಮಾಡ್ಬೋದು, cinematic, realistic, cartoon, any type. First ನಾವಿಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಟೆಂಪ್ ಮೇಲಲ್ಲಿ ಆಲ್ರೆಡಿ ಈ ಮೇಲ್ಸ್ ಜನರೇಟ್ ಆಗಿರ್ತವೆ, ಅದನ್ನು ಕಾಪಿ ಮಾಡಿಕೊಂಡು ಮತ್ತೆ ಇಲ್ಲಿ ಬಂದು ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿ, ಕ್ರಿಯೇಟ್ ನ್ಯೂ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ, ಕಂಟಿನ್ಯೂ ವಿತ್ ಇಮೇಲ್ ಅಂತ ಕೊಡಿ. ಅದರಲ್ಲಿ ಕಾಪಿ ಮಾಡಿ, ಕಾಪಿ ಮಾಡಿ verify you are human okay ಮಾಡಿ. ಕೊಟ್ಮೇಲೆ ಕಂಟಿನ್ಯೂ ಮಾಡಿ. ಕಂಟಿನ್ಯೂ ಆದಮೇಲೆ ಪಾಸ್ವರ್ಡ್ ಕೇಳುತ್ತೆ. ನೀವು ಪಾಸ್ವರ್ಡ್ ಬೇಕಾದ್ರೆ ನೀವೇ ಇಟ್ಕೋಬಹುದು, ನಿಮ್ಗೆ ಇಷ್ಟ ಆಗಿರೋ ಪಾಸ್ವರ್ಡ್ ಇಟ್ಕೊಳ್ಳಿ. ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ವೆರಿಫಿಕೇಶನ್ ಕೋಡ್ ಕೇಳುತ್ತೆ. ಈಗ ನೀವು ಟೆಂಪ್ ಮೇಲಲ್ಲಿ ಯಾವ ಮೇಲಲ್ಲಿ ಲಾಗಿನ್ ಆಗಿರ್ತೀರಾ ಆ ಮೇಲ್ಗೆ ವೆರಿಫಿಕೇಶನ್ ಕೋಡ್ ಸೆಂಡ್ ಆಗಿರುತ್ತೆ. ಅದನ್ನು ಕಾಪಿ ಮಾಡಿಕೊಂಡು ಆ್ಯಡ್ ಮಾಡಿ. ಆ್ಯಡ್ ಮಾಡಿದ್ಮೇಲೆ ಈಗ ಇಲ್ಲಿ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಎಲ್ಲ ಥರದ ಮಾಡೆಲ್ ಸಿಗುತ್ತೆ. ಕ್ಯಾಟಗರಿ ವೈಸ್ ನೀವು ಯಾವ ಥರ ಬೇಕಾದರೂ ಇದರಲ್ಲಿ ಜನರೇಟ್ ಮಾಡ್ಕೋಬೋದು. ಯಾವ ಡಿಸೈನ್, ಯಾವ ಟೆಂಪ್ಲೇಟಲ್ಲಿ ಬೇಕಾದರೂ ನೀವು ಡಿಸೈನ್ ಮಾಡ್ಕೋಬೋದು. ಇಲ್ಲಿ ಸೈಜ್, ಕಸ್ಟಮ್ ಸೈಜ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಜಸ್ಟು ಇನ್ಸ್ಟಾಗ್ರಾಮ್ ಸೈಜ್ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟೈಪ್ ಮಾಡಿ. ನಾನಿಲ್ಲಿ ನಿಮಗೆ ಜಸ್ಟ್ ಒಂದು ಸ್ಯಾಂಪಲ್ ತೋರಿಸ್ತೀನಿ. A man walking on the street road generate ಆಗ್ತಾ ಇದೆ ನೋಡಿ.
ನೋಡಿ, ರಿಯಲಿಸ್ಟಿಕ್ ಆಗಿ ಇಮೇಜ್ ಜನರೇಟ್ ಆಗಿದೆ. ಇದರಲ್ಲಿ ನೀವು ಡೌನ್ಲೋಡ್ ಕೂಡ ಅಲ್ಲೇ ಮಾಡ್ಕೋಬಹುದು. ಅಟ್ ಎ ಟೈಮಲ್ಲಿ 4 ಇಮೇಜಸ್ ಜನರೇಟ್ ಆಗುತ್ತೆ. ನೀವು ಯಾವುದನ್ನು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬಹುದು. ನೆಕ್ಸ್ಟ್ ಟೈಪ್ ಮಾಡ್ತೀನಿ, monkey sell caps
on screen road generate ಆಗ್ತಾ ಇದೆ.
ನೋಡಿ, ಇದಾದ್ಮೇಲೆ ಆಲ್ಮೋಸ್ಟ್ ಒಂದು ಜನರೇಷನ್ಗೆ 66 ಕ್ರೆಡಿಟ್ಸ್ ಕೇಳುತ್ತೆ. ಬಟ್ ಆಲ್ರೆಡಿ ನಮ್ಮ ಹತ್ರ 150 ಕ್ರೆಡಿಟ್ಸ್ ಇತ್ತು, 2 ಟೈಮ್ಗೆ ಕ್ಲಿಯರ್ ಆಗಿದೆ. ಬಟ್ ಇವಾಗ ನಾವೇನ್ ಮಾಡಬೇಕು ಅಂತಂದ್ರೆ ಇಲ್ಲಿ ಲಾಗೌಟ್ ಮಾಡಬೇಕು. ಲಾಗೌಟ್ ಮಾಡಿದ್ಮೇಲೆ ಟೆಂಪ್ ಮೇಲಲ್ಲಿ ಅಕೌಂಟ್ನ ಡಿಲೀಟ್ ಮಾಡಿ ನ್ಯೂ ಅಕೌಂಟ್ನ ತಗೋಬೇಕು. ಕಾಪಿ ಮಾಡ್ಕೊಳ್ಳಿ ನ್ಯೂ ಅಕೌಂಟ್ನ. ಮತ್ತೆ ಇಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಇಲ್ಲಿ ಕಾಪಿ ಮಾಡಿ, ಕಂಟಿನ್ಯೂ ಮಾಡಿ. ಈಗ ವೆರಿಫಿಕೇಶನ್ ಕೋಡ್ ಗೊತ್ತಿರುತ್ತೆ ಯೂಸ್ ಮಾಡೋದು ಹೇಗೆ ಅಂತ. ಈಗ ನೋಡಿ, ಮತ್ತೆ ನೀವು ಅಕೌಂಟ್ ಕ್ರಿಯೇಟ್ ಆಗಿದ್ರೆ ಮತ್ತೆ ನೀವು ಇದರಲ್ಲಿ 2 ಟೈಮ್ ಇಮೇಜ್ ಜನರೇಷನ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ಇಮೇಜ್ ಜನರೇಷನ್ ಮಾಡ್ಕೋಬೇಕು. ಯಾವ AI ಕೂಡ ನಿಮಗೆ ಫ್ರೀಯಾಗಿ ಜನರೇಷನ್ ಮಾಡೋದಕ್ಕೆ ಕೊಡಲ್ಲ. ಬಟ್ ನಾವು ಟ್ರಿಕ್ ಯೂಸ್ ಮಾಡಿ ಮಾತ್ರ ಈ ಥರ ಜನರೇಷನ್ ಮಾಡೋಕ್ಕಾಗೋದು. ಈ ಥರ ಮತ್ತಷ್ಟು ವಿಡಿಯೋಸ್ಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿರ್ರಿ. ನಾನು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ.